ವಿಷಯ ಬಂದ ಏನ್ ಪ್ರತಿಪಾದನೆ ಮಾಡಿದ್ರ ಅನ್ನುವಂತ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ ಹೌದು ಹೌದು ಕೂತು ದೈವಕ್ ತಿಳಿದಪ್ಪ ಮಾತಾ ಅದಕ್ಕೆ ಮಾತ್ಮರಾಗಿರ್ತಕ್ಕಂತ ಒಂದು ಮಾತು ಹೇಳ್ಯಾರ ಬಿರೋಣ್ಣ ಏನ್ ಹೇಳ್ತಾರಪ್ಪ ಮಾತ್ಮರು ಮಾತಾ ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಪುರಾಣ ಹೇಳವ್ರೆಲ್ಲ ಶರಣರೇ ಇರುವುದಿಲ್ಲ ಇರುವುದಿಲ್ಲ ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಪುರಾಣ ಹೇಳವ್ರೆಲ್ಲ ಶರಣರೇ ಇರುವುದಿಲ್ಲ ಪದವಿ ಜೋಳಿಗೆಯನ್ನು ಹಾಕಿ ಕಂತೆ ಭಿಕ್ಷೆ ಬೇಡ್ಕೊಂಡು ಬಂದು ಹಿಟ್ಟು ಮಾರಿ ತಿನ್ನುವನು ನಿಜವಾದ ಚಂಗಮಲ್ಲ ಹೌದ್ ಹೌದಲ್ರಿ ಪಲ್ಲ ಚೊಕ್ ಬಂಗಾರ ಒಲ್ಲ ನೋಡದ ನಮ್ಮ ಕುಮಾರ ಕಕ್ಕಯ್ಯಾರ ಹೌದ್ ಹೌದ್ ಯಾಕೆ ಈ ಮಾತಾ ಎಲ್ಲಾ ಕಾಯಾಗಿ ಹಣ್ಣಾಗಿ ನಮ್ಮ ಬರಂಗಿಲ್ಲ ಬರಂಗಿಲ್ಲಪ್ಪ ಬರಂಗಿಲ್ಲ ಯಾಕಂತ ಕೇಳಿದ್ರ ಸ್ವಲ್ಪ ಬಿರ್ಗಾಳಿ ಬಿಡ್ತಪ್ಪಾ ಅಂತಂದ್ರ ಅರ್ಧ ಗಿಡದಾಗ ಗಿಡದಾಗಿರ್ತಕ್ಕಂತ ಕೆಲವೊಂದಿಷ್ಟು ಹೂ ಏನ್ ಮಾಡ್ತಾವ ಉದರಿ ಹೋಗ್ತಾವ ಉದ್ರಿ ಹೋಗಾವಿಪ್ಪ ಉದ್ರಿ ಹೋಗಾವ್ ಅದಕ್ಕೆ ಕೇಳ್ಯಾರ ಅವ್ರು ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟು ಹೋಗುದಿಲ್ಲ ಅಂತ ಹೇಳ್ಯಾರ ಹೌದ್ ಹೋದ್ರಿಪ್ಪ ಇನ್ನು ಪುರಾಣ ಹೇಳವ್ರೆಲ್ಲ ಪಂಡಿತರ ಇರಂಗಿಲ್ಲ ಶಾಣರ ಇರಂಗಿಲ್ಲ ಅಂತ ಹೇಳ್ಯಾರ ಇದು ಹೆಂಗ್ರಿಪ್ಪ ಮಾತಾ ಈಗ ನಮ್ ನಿಮ್ಮಂತವ್ರ ಪುರಾಣ ಹೇಳೋರು ಬಾ ಮಂದಿ ಆಗ್ಯಾರ ತುಂಬಿ ತುಳ್ಕೊಳಕತ್ತಾರ ಜಗದಾಗ ಈಗ ಸ್ಟೇಜ್ ಮ್ಯಾಗ್ ನಿಂತ ಹೇಳ್ತಾರ ಅವ್ರು ಏನ್ ಹೇಳ್ತಾರಪ್ಪ ಯಾರು ಬದನಿಕೆ ತಿನ್ಬೇಡ್ರ ತಮಗೊಳ ಬದನಿಕೆ ತಿಂದ್ರ ನಿಮ್ಗ್ ರೋಗ ಬರ್ತೈತಿ ಯಾರು ಬದನಿಕೆ ತಿನ್ಬೇಡ್ರತೆ ಅಂತ ಆಗಿ ಹೇಳುದು ಮನೆಯಾಗ ಹೋಗಿ ಅಡಗಾಯಿ ಮಾಡ್ಕೊಂಡ್ ಹ್ಯಾಂಡ್ರ ಕೈಲಿ ಅಡಗಾಯಿ ಮಾಡ್ಕೊಂಡ್ ಕಮ್ಮಿ ಹೊಡೆದ್ ಕುಂದ್ರದು ಅಂತವ್ರಿಗೆ ಏನಪ್ಪ ಆತ ನಿಜವಾದ ಪಂಡಿತ್ರ ಅನ್ನಂಗಿಲ್ಲ ಶಾಣ್ಯರ್ ಅನ್ನಂಗಿಲ್ಲ ಅಂತ ಹೇಳ್ಯಾರ ಹೌದ್ ಹೋದ್ರಿಪ್ಪ ಇನ್ ಮಿಂಚದ್ದೆಲ್ಲ ಚೊಕ್ ಬಂಗಾರ ಅಲ್ಲ ಅಂತ ಹೇಳ್ಯಾರ ಇದು ಹಂಗ್ರಿಪ್ಪ ಮಾತಾ ಈಗ ಜೋಗೇರ್ ಸಾಮಾನು ಬಂದವ್ ನೀನ್ ನೋಡ್ರಿ ಬೇಕಲ್ಲ ಬಂದಾವಲ್ರಿ ಏನು ಬಂದಾವ ಸಿಂಟ್ಯಾಕ್ಸ್ ಸಿಂಟ್ಯಾಕ್ಸ್ ಅಲ್ಮಗ ನಾವ್ ಬೆಂಟ್ಯಾಕ್ಸ್ ಹೌದು ಆ ಬೆಂಟ್ ಕೇರ್ ಬಂಗಾರ ಕಿತ್ತ ಹೆಚ್ಚಿಗ್ ಹೊಳಿತಾವ ತಳ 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 ಹೊಳಿತ ಬಂಗಾರ ಕಿತ್ತ ಹೆಚ್ಚ ಆದ್ರ ಬಂಗಾರ ಲಕ್ಕ ಬರಂಗಿಲ್ಲ ಬಂಗಾರ ಇರಬೇಕಾದ್ರೆ ಏನ್ ಮಾಡ್ಬೇಕಪ್ಪ ನಾವು ಚಲೋ ಬಂಗಾರ ಇವ್ರು ಸುಮಾರು ಬಂಗಾರ ಇವ್ ತಿಳ್ಕೋಬೇಕಾಗಿತ್ತಪ್ಪ ಅಂತಂದ್ರ ಏನ್ ಮನಿಗ್ ಹೋಗಿ ಹೊರಗಾಲಿಗೆ ಹಾಕಿ ನೋಡ್ದ್ರಹ ಹಂಗ ಚಲೋ ಬಂಗಾರ ಒತ್ತಟ್ಟಿ ಸುಮಾರ್ ಬಂಗಾರ ಒತ್ತಟ್ಟಿ ಹಾಕದಲ್ಲ ಹೌದ ಇವತ್ತಿನ ಇವತ್ತಿನ ದಿವಸ ದಿವಸ ಒಂದು ಬಸನಾಳ ಕಲಾ ಸಂಘ ಒಂದು ಖರ್ಚಿಗೆ ಎರಡು ಸಂಘಗಳನ್ನ ಕೂಡಿಸಿ ಇಲ್ಲಿ ಎರಡು ಮಕ್ಕಳಿಗೆ ಪರೀಕ್ಷೆ ಕೊಂಡ್ರ ಕುಂದ್ರಿಸ್ಯಾರಲ್ರಿಪ್ಪ ಕುಂದ್ರ ಪೇಪರ್ ಬರ್ಲಿಕ್ಕೆ ಕುಂದ್ರ ಅಂತಂದ್ರ ಅಂತಂದ್ರೆ ಮಗ ಬರಿತಾನ ಯಾವ ಮಗ ಕಾಪಿ ಹೊಡಿತಾನ ಹೌದಾ ಯಾವ ಹೆಚ್ಚಿಗೆ ಮಾರ್ಕಸ್ ತೋತಾನ ಯಾವ ಕಮ್ಮಿ ತೋತ ನೋಡ್ಬೇಕು ತಿಳ್ಕೊಂಡು ಹೌದಾ ಇವತ್ತಿನ ದಿವಸ ಪರೀಕ್ಷೆ ಕೊಂಡ್ರ ಬೇರೋಣ ಹೆಚ್ಚಿ ಏನ್ ಮಾಡ್ಬೇಕಪ್ಪ ಕಮ್ಮಿ ಏನ್ ಮಾಡ್ಬೇಕಾಗ್ಯದ ಇಲ್ಲಿ ಮಗನ ಅವ್ರ ಕಮಿಟಿ ಅವ್ರಿಗೆ ಕೂತಾರೆ ಏನ್ ಮಾಡ್ಬೇಕನ್ನೋದು ಗೊತ್ತದ ಹೌದಾ ಯಾಕಂತ ಕೇಳಿದ್ರ ಬಹಳ ಚಂದ ಸಭಾ ಕೂತೈತಿ ಇವತ್ತಿನ ದಿವಸ ಸಭದೊಳಗೆ ಏನ್ ಮಾಡ್ಬೇಕಾಗ್ಯದ ಏನ್ ಮಾಡ್ಬೇಕಾಗ್ಯದಪ್ಪ ದೈವಪಾತ దేవరిద్దంగా దైవద మాత్ మీరు దేవపాతంద్రా అహా తాయి తంది మాతా దేవ్ మాత్ర మీరదం యాకత్ కేరుగలే టైమ్ నుట్ట మల్కరణ్ హాయికుప్పా యాకత్ కేతబ్రి నల్వత్ నిమిషదొల తుర్కొబిడ్రీ అందావత్ నిమిషన్ యాకత్ కళరో అవతిన దివసీ భాగ హెచ్చని చందగిడ్ హుమ్ ఆడి కడీ ఈ భాగ మే డొల్ిన పద మార్గదారిక అపేక్ష బాయితల్

ಹೌದು ಹೋದ್ರಿಪ್ಪ ಹೌದು ಹಂಗ ಕೊಟ್ಟೆ ಒಪ್ಪಾತಾರ ಮುಂದಿನ ಸಲ ಮತ್ತ ನಮ್ಮ ಮಾರ್ಗದವ್ರಿಗೆ ಹಾಡಿಕೆ ಹಸ್ತಾರ ಇಲ್ಲಿಕಂದ್ರೆ ಇಲ್ಲ ಮತ್ ಅವ್ರ ಹೆಣ್ಣ ಗಂಡ ಅವ್ರ ಏನ್ ಚಲೋ ಕಡೆ ಹಾಡ್ತಾರ ಹೌದು ಅದಕ್ಕೆ ಇವತ್ತಿನ ದಿವಸ ಹಂಗ ಕಾರ್ಯಕ್ರಮ ಕೊಡೋಣ ಮಾತನ್ನ ಹೇಳಿ ಹೇಳಿ ಇವತ್ತಿನ ದಿವಸ ಇವತ್ತಿನ ದಿವ್ಸ ಈಗಾಗಲೇ ಕಮಿಟಿ ನಿರ್ಣಾಯಕರಾಗಿರ್ತಕ್ಕಂಥ ಮುಲಕಾರ ಅವ್ರು ಹೇಳಿಪ್ಪ ಹೇಳಾರ ಅಲಿಂಗರಾಯ್ನ ಮಠಮನಿ ಒಳಗೆ ಏನು ಸಂಶಯ ಬಂದಿರತಕ್ಕಂತ ವಿಷಯಗಳನ್ನ ನಾವು ಕೇಳುದ ಅಡಕಾಗಿರ್ತಕ್ಕಂಥ ವಿಷಯಗಳನ್ನ ನೀವ್ ಕೇಳ್ರಿ ಮತ್ತ ನಮ್ಮಲ್ಲಿ ಅಮೋಕ್ಷಿದ್ದನ ಮೊಟ್ಟ ಮನಿ ಒಳಗೆ ಮೂರ್ ಮಂದಿ ಪುಣ್ಯದ ಮಕ್ಕಳು ನಾಲ್ಕು ಮಂದಿ ವರ್ವಿನ ಮಕ್ಕಳು ನಾಲ್ಕು ಮಂದಿ ಹೊಟ್ಟಿಲಿ ಇಪ್ಪತ್ತೊಂದು ಮಂದಿ ಇಪ್ಪತ್ತೊಂದು ಮಂದಿ ಹೊಟ್ಟಿಲೆ ನೂರಾ ಒಂದು ಮಂದಿ ನೂರ ಒಂದು ಮಂದಿ ಹೊಟ್ಟಿಲಿ ಸಾವಿರದ ಏಳ್ನೂರ ಒಂದ್ ಮಂದಿ ಸತ್ಯ ಸಿದ್ಧರ್ ಹುಟ್ಟಿ ಬಂದಾರಲ್ಲ ಅದ್ರಾಗ ಏನ್ ಅಡಕಾಗಿರ್ತಕ್ಕಂಥ ವಿಷಯಗಳನ್ನ ಅವ್ರು ಕೇಳುವಂತ ಮಾತನ್ನ ಕೇಳ ಹೋಗಿ ನೋಡಿದ್ರು ಸಿದ್ಧ ಕಣ್ಣಿಗೆ ಕಾಣ್ತಿರ್ಬೇಕು ಇಲ್ಲ ಆದ್ರೆ ಆಧಾರ ಇರ್ಬೇಕು ಅನ್ನುವಂತ ಮಾತ ಹೇಳಪ್ಪ ಹೇಳ್ಯಾರ ನಮ್ಮ ಅಣ್ಣಗಳು ಹೇಳಿರ್ತಕ್ಕಂತ ಮಾತೈತಿ ಹೌದ ಅದಕ್ಕೆ ಇವತ್ತಿನ ದಿವಸ ವಾದ್ ಹೆಂಗಾಗಬೇಕಾಗ್ಯದತ್ತ ಕೇಳಿದ್ರೆ ಬೀರಂಗ್ ವಾದ ಮಾಡಿದ್ರು ವಿತ್ತಂಡ್ ವಾದ ಆಗಿರಬಾರ್ದು ಹಂಗಾಗಿ ಇರಬೇಕು ಅಂತ ಕೇರೆ ಬೆಣ್ಣಾಯಿನ ಕೋಗಲ ತಗದಂಗಾಗಿರಬೇಕು ಹೌದು ಕೋಗಲಕ್ಕೆ ಬೆಣ್ಣೆ ಹಂಗ ಇವತ್ತಿನ ದಿವಸ ಏನಪ್ಪ ಅಂತಂದ್ರೆ ಎರಡು ಮೇಳದವ್ರು ವಾದ ಮಾಡ್ಬೇಕಾಗೈತಿ ಯಾಕತ್ತ ಕೇಳಿದ್ರ ಯಾಕ್ರಿಪ್ಪ ನಮ್ಮ ಸರ್ಜೋಡಿ ಕಲಾವಂತರಿಗೆ ಒಂದು ಮಾತು ಕೇಳೋದೈತಿ ಏನ್ ಕೇಳ್ಬೇಕಂತ ಮಾಡ್ರಿಪ್ಪ ಮಾತ ಇಡೀ ಜಗತ್ತ ಸೃತಿ ಸಾರ್ಥ ಐತಿ ಪುರಾಣಗಳು ಹೇಳ್ತಾವ್ ಹಿರಿಯರು ಎಲ್ಲಾ ಡೊಳ್ಳಿನ ಪದ ಹಿಂದ ಕೆಟ್ಟೋ ಮಂದಿ ಹಾಡ್ಯಾರ ಹಾಡ್ಯಾರಿಪ್ಪ ಎಲ್ಲಾರು ಹೇಳ್ಕೊತ ಬಂದಾರ ಮುತ್ತಾಯಿ ಮುದ್ದುಗೌಡು ನಿಂದ ಶಿವ ಪಾರ್ವತಿಯರ ವಿಹಾರ ಸಂಚಾರಕ್ಕಾಗಿ ಹೊಟ್ಟಂತ ಟೈಮ್ ಒಳಗ ಈ ಮರ್ತಕ್ಕ ಬಂದ್ ಹೌದು ಅವಾಗ ಪಾರ್ವತ ದೇವಿಗೆ ಮಲಿ ಹಾಲು ನೆಲಕ್ಕೆ ಬಿದ್ದಂತ ಟೈಮದೊಳಗ ಹಾಲು ವ್ಯರ್ಥ ಆಗ್ಬಾರ್ದು ಹಾಳಾಗಬಾರ್ದು ಅಂತ ತಿಳ್ಕೊಂಡು ಮಾಡ್ತಾರ ಆ ಮಣ್ಣಿನ ಬುತ್ತಿಯನ್ನ ಕಲಸಿ ಮಲಿ ಹಾಲ ತೊಯ್ದು ಮಣ್ಣು ಏನಾಗಿತ್ತಲ್ಲ ಆ ಮಣ್ಣಿನ ಮುತ್ತಿಯಿಂದ ಎರಡು ಗೊಂಬೆ ಮಾತಾರ್ತ ಪಾರ್ವತ ದೇವಿ ಹೌದ್ರಿಪ್ಪ ಆ ಗೊಂಬೆಗಳಿಗೆ ಏನು ಮಾಡ್ತಾ ಇರ್ತಿದ್ ಮುದ್ದಾಯ ಮುದ್ದಾಯ ಮತ್ತು ಮುದ್ದುಗೌಡ ಅನ್ನುವಂತ ನಾಮಕರಣ ಮಾಡ್ತಾರ ಹೌದು ಅಂತಂದ್ರ ಮುಂದೆನಪ್ಪ ಅಂತಂದ್ರೆ ಆ ಬೆಳೆದ ಪ್ರಾಯಕ್ಕೆ ಬಂದ ಮೇಲೆ ಬಂದ ಬಳಕ ಆವಾಗ ಏನು ಮಾಡ್ತಾರಾ ಇವ ಬರೆ ಮಣ್ಣಿನ ಗೊಂಬೆ ತಯಾರ ಮಾಡಿ ಚೂಕಳು ಮಾಡಿ ಇವಕ್ಕೆಲ್ಲಾನು ಕೆಲನ್ನ ಕರೆದಿಂದ ಕರೆ ಹೌದಾ ಕುಕ್ಕರುದಿನ್ನ ಒಂದ ಮತ್ತಾ ಬೆಳಕಿಗೆ ಬರಬೇಕಾಗಿದೆ ಒಂದು ಧರ್ಮutar ಆಗಬೇಕಾಗಿದೆ ಹೌದಾ ಇವ ಗೊಂಬೆ ಬಿಟ್ಟ ತಯರ ಆಗಂಗಿಲ್ಲ ಬಾತೆ ತಿಳ್ಕೊಂಡು ಆ ಇಬ್ರು இ அண்ணா தங்கிணிங் லக்ன மாதிரி அண்ணா தங்கினே லக்ன மாத்தார முத மணிய முதன அண்ணா தங்கிணி லக்ன மாத்தாரா முந்தேனப்பா தான் அது முத முத ಅನ್ನುವಂತ ಮಗ ಹುಟ್ಟತಾನ ಹೌದೌದು ಹುಟ್ಟಿ ಬರ್ತಾನಪ್ಪ ಆದಿಗೊಂಡ ಮುಂದೆ ಆರು ಮಂದಿ ಮಕ್ಕಳು ಯಾರು ಅಮರಗೊಂಡ ವೀರಗೊಂಡ ಮಾರಾಯಿಗೊಂಡ ಶಿವಗೊಂಡ ಕಡಿವಟ್ಟು ಮಗ ಉಂಡಾಡ ಪದಮಗೊಂಡ ಕರ್ತ ಉಂಡಾಡ ಪದ್ಮಗೊಂಡ್ ಹುಟ್ಟದ ಹೌದ ಅವಾಗ ಏನಾಯ್ತ ಕೇಳಿದ್ರ ಏನಾಯ್ತರಿಪ್ಪ ಐದು ಮಂದಿ ಅನಂತರ ಹಲದಾಗ ದುಡಿತಿದ್ರು ಪದ್ಮಗೊಂಡ್ ಊರಾಗ ಉಂಡಾಡಿ ತಿರ್ಗಾಡ್ತಿದ್ದ ಮರ ಉಂಡು ತಿರುಗಾಡ್ತಿದ್ದ ಐದು ಮಂದಿ ಅನಂತರಲ್ಲಿ ಭೇದ ಬಂತು ಏನು ಬರ್ತದಿಪ್ಪ నవే యాక దుడిద నమ్మ తమ పద్గం యాక్ మన ఇక నమ్ జోడి కల్సక్ కల్సత్ నమ్మొంది జా ಹೌದು ಅವಾಗ ಆದಿಗೊಂಡು ಹೇಳ್ತಾನ ಒಂದು ಮಾತ ಏನ್ ಹೇಳ್ತಾನಿಪ್ಪ ಆ ಮಾಯದ ಮಗ ಆಗಿರ್ತಕ್ಕಂತ ಪದಮಗೊಂಡು ಕರೆದು ಹೇಳ್ತಾನ ಏನ್ ಹೇಳ್ತಾನಿಪ್ಪ ಇವತ್ ನೀ ಎತ್ತುಗೊಂಡು ಹೊಲಕ್ ಗಲಕ್ ಹೋಗ್ಬೇಕು ಹೌದೌದು ಆದ್ರೆ ಹುತ್ತೈತಿ ಅಲ್ಲಿ ಹುತ್ತಿಗೆ ಮಾತ್ರ ನೆಗ್ಲ ಹಚ್ಚಬೇಡ ಅಂದ ಹೌದ್ ಹೌದ್ ಹೇಳ್ತಾನಿಪ್ಪ ತಂದಿದ್ದವ ತಂದಿದ್ದ ಹೇಳದ ಕಾಲಕ್ಕೆ ಯಾಕಾಗಲ್ಲತ್ತೆ ತಂದಿ ಮಾತ ಕೇಳಿ ಬೆಳಿಗ್ಗೆ ಎದ್ದು ಎತ್ತುಗೊಂಡು ಹೊಲಕ್ ಗಲಕ್ ಹೋಗ್ತಾನ ಸೂರ್ಯ ಉದಯ ಕಾಲಕ್ಕ ಮೂರ್ತಿರು ಹೊಡಿತಾನ ಹೌದು ಮೂರ್ತಿ ಕೊಡ್ತಿರೋ ತಿರು ಹೊಡೆದ ಮ್ಯಾಗ ಅವಾಗ ವಿಚಾರ ಮಾಡ್ತಾನೆ ಮನದೊಳಗ ಏನ್ ಮಾಡ್ತಾನಪ್ಪ ಯಾಕ ನಮ್ಮ ಪುತ್ತಿಗೆ ನೆಗಲ ಹಚ್ಚಬೇಡ ಅಂದ ಇದ್ರಾಗ ಏನೋ ಇಟ್ಟಾನ ಬಾತೆ ತಿಳ್ಕೊಂಡು ಹೌದಾ ಪುತ್ತಿಗೆ ನೆಗಲ ಹಚ್ಚಿಬಿಡ್ತಾನ ಅವಾಗ ಬಣ್ಣಿಗೆ ಸಾವಿರ ಬಗ್ಗೆ ಹೊರಗ ಬಂದು ಹೌದು ಹೌದು ಅವಾಗ ಪದಮಗೊಂಡು ಕುರಿ ಅಂದ್ರೆ ಗೊತ್ತಿರ್ಲಿಲ್ಲ ಮರಿ ಅಂದ್ರೆ ಗೊತ್ತಿರ್ಲಿಲ್ಲ ಏನೋ ಗೊತ್ತಿಲ್ಲ ಏನೋ ಒಂದ್ ಹುಳ ಹೊಂಟ ಒತ್ತ ತಿಳ್ಕೊಂಡು ಅಂಜಿ ಓಡ್ಲಕ್ಕ ಅವಾಗ ಏನಪ್ಪಾ ಅಂತಂದ್ರೆ ಆಕಾಶವಾಣಿ ಆಕೈತಿ ಏನಂತ ನೀವ್ ಕುರಿತಿದ್ ನೀವ್ ಉದ್ದಾರ ಆಗ್ಬೇಕಾಗ್ಯದ ನಿನ್ನಿಂದ ನೀವು ಉದ್ದಾರ ಆಗ್ಬೇಕಾಗ್ಯದ ಅಂದ ಕಾಲಕ್ಕ ಹೌದಾ ಅವಾಗ ಕುರಿಗಳನ್ನ ಸಂರಕ್ಷಣೆ ಮಾಡೋತ್ತ ಅಡವಿ ಯಾರೇನ ತಿರುಗಾಡ್ಕೋತ ಎಲ್ಲಿಗೆ ಬರ್ತಾನಿಪ್ಪ ಎಲ್ಲಿಗೆ ಬಂದ ಕೇಳಿದ್ರ ಹಾವೇರಿ ಜಿಲ್ಲಾ ಸಿಗ್ಗಾವ ತಾಲೂಕ ಬಾಗಿ ಬಂಕಾಪುರಕ್ ಬಂದ ಅಣ್ಣ ನೀರ್ ಇಲ್ಲಾರ್ದ ದುಃಖ ರೋಜನ ಮಾಡಿ ಎಲ್ಲಾಕತ್ತ ಪದಮಗೊಂಡ ಹೌದಾ ಅವಾಗ ಜಗದ್ಗುರು ರೇವಣ ಸಿದ್ಧಗರ್ ಉಂಟಾಕೈತಿ ಅವಾಗ ಏನ್ ಮಾಡ್ತಾನಪ್ಪ ಅವಾಗ ಏನ್ ಮಾಡ್ತಾರಂತ ಕೇಳ ಬಂದು ಕುರಿ ಮಾಡುವಂತ ಕಲೆ ಅಂತ ಕುರಿ ಕುರಿಗಿನ್ನ ಮಾಡ್ಬೇಕಾದ್ರೆ ಬೆಂಕಿ ಬೇಕಾಕೈತಿ ಬೆಂಕಿ ಸೋದ ಮಾಡ್ಕೊಂಡು ಕಾಲಕ ಕಾಲಕ್ಕ ಹೋಗಿ ಬೆಂಕಿ ಶೋಧ ಮಾಡ್ಕೊಂಡು ಬರ್ಲಕ್ಕೆ ಗಂಧಲಿಗೇರಿ ಗುಡ್ಡ ಹೌದಾ ಗದ್ದಲಗೇರಿ ಗುಡ್ಡಕ್ಕೆ ಹೋಗಿ ಚುಮಲಾದೇವಿನ ಏನ್ ಮಾಡ್ತೀವಿ ಕೇರ ಗಂಧರಾಕ್ಷಸಿ ಒಯ್ದಿಟ್ಟು ಒಂದು ಕೂತಿತ್ತು ಹೌದ ಹೌದಾ ಬೆಂಕಿ ಕೇಳ್ತಾನ ಬೆಂಕಿ ಕೇಳಿದ ಕಾಲಕ್ಕೆ ಪದ್ಮಗೊಂಡು ಒಂದ್ ಮಾತಾಳಕೆಪ್ಪ ಚುಮಲಾದೇವಿ ನಾನ್ ಬೆಂಕಿ ಕೊಡ್ತೀನಿ ಕರೇ ಈ ಬಂಧನದ E aí, ಆದ್ರೆ ನಿನಗೆ ಬೆಂಕಿ ಕೊಡ್ತೀನಿ ಅಂತ ಹೇಳ್ತಾಳ ಹೌದು ಹೌದ್ರಿಪ್ಪ ಹೇಳಿ ಮಾತು ಕೊಟ್ಟು ಅಕ್ಕಿ ತಗೊಂಡು ಬಂದು ಗುರಿ ಶಿಷ್ಯರ್ ಕೂಡಿ ಕುರಿ ಗಿನ್ನ ಕಾಯಿಸಿ ಊಟ ಮಾಡ್ತಾರ ಊಟ ಮಾಡಿ ಉಳಿದಿರ್ತಕ್ಕಂತ ಗಿನ್ನ ತಗೊಂಡು ಹೋಯ್ತು ಚುಮಲಾದೇವಿ ಕೊಟ್ಟು ಗಂಧ ರಾಕ್ಷಸನ ಮರ್ದನ ಮಾಡಿ ಹೌದಾ ಚುಮಲಾದೇವಿನ ಬಿಡುಗಡೆ ಮಾಡ್ಕೊಂಡು ಬರ್ತಾನೆ ಯಾರು ಯಾರೀಪಡಗೌಡ ಪದ್ಮಗೊಂಡ ಹೌದ ಅವಾಗ ಏನ್ ಮಾಡ್ತಾರ ತಿಕಂದ್ರೆ ಇಬ್ಬರಿಗೆ ಚುಮಲಾದೇವಿಗೆ ಮತ್ತೆ ಪದ್ಮಗೊಂಡು ಮದುವೆ ಮಾಡ್ತಾರ ಹೌದ್ ಹೌದು ಮಾಡ್ತಾರಪ್ಪ ಹೆಂಗ ಮದುವೆ ಮಾಡ್ತಾರ ತಿ ಹತ್ತಿ ಸಿಗಲಾರು ಮಟ್ಟ ಕೈಯಾಗ ಏನಪ್ಪ ತರ ಅದೇ ಕುರಿ ಉಣ್ಣಿಯನ್ನ ಕತ್ತರಿಸಿ ಕೈಯಾಗ ಉಣ್ಣಿ ಕಂಕಣವನ್ನು ಕಟ್ಟಿ ಕುರಿ ಅಕ್ಕಿ ಮ್ಯಾಗ ಅಕ್ಷತೆ ಕಾಲವನ್ನ ಮಾಡಿ ಹಾಕಿ ಹಾಕಿ ಅವಾಗ ಏನಪ್ಪಾ ಇಬ್ಬರಿಗೆ ಲಗ್ನ ಮಾಡ್ತಾರ ಚುಮಲಾದೇವಿ ಹೊಟ್ಟಿಲೆ ಹುಟ್ಟದವ್ರಿಗೇನು ಮುಂದ ಹೌದಾ ಉಣ್ಣಿ ಕಂಕಣದವ್ರ ಆಗ್ಲತ್ತ ಆಶೀರ್ವಾದ ಮಾಡ್ತಾರ ಅದಕ್ಕಿಂತ ಮೊದಲೀಪ ಊರಾಗ ಹಣತಾಂಬ್ರ ಜೋಡಿ ಲಗ್ನ ಆಗಿತ್ತಲ್ಲ ಹೌದಾ ಅವಾಗ ಏನಪ್ಪಾ ಅಂತ ಜಿಂಕಾದೇವಿ ದೇವಿ ಜೋಡಿ ಲಗ್ನ ಆಗಿತ್ತು ಆಕಿನ ಕೈಯಾಗ ಹತ್ತಿ ಕಂಕಣ ಕಟ್ಟಿದ್ರು ಅಲ್ಲಿಂದ ಹಾಲು ಮತ್ತದೊಳಗ ಒಂದು ಉಣ್ಣಿ ಕಂಕಣ ಒಂದ್ ಹತ್ತಿ ಅವಾಗ ಏನಪ್ಪಾ ಅಂತಂದ್ರೆ ಇಲ್ಲಿ ನಮ್ಮ ಸರಜೋಡಿ ಕಲಾವಂತರಿಗೆ ಒಂದು ಮಾತು ಕೇಳೋದಾಗ ಅಡಕ ಆಗಿರ್ತಕ್ಕಂತ ಮಾತಾ ಏನ್ ಮಾಡ್ರಿಪ್ಪ ಇಲ್ಲಿ ಯಾಕಂತ ಕೇಳಿದ್ರ ಕೂತಿರ್ತಕ್ಕಂತ ವಿಷಯ ಕೇಳಿದ್ರ ಮಂದಿಗೆ ತಿಳಿಬೇಕು ಮತ್ತ ಅದನ್ನ ಅರ್ಥನೂ ಆಗಿರ್ಬೇಕು ಹೌದು ಕುರಿಗಳನ್ನ ಎಬ್ಬಸ್ಕೊಂಡು ಉಂಡಾಡಿ ಪದ್ಮಗೊಂಡ್ ಹೋಗ್ಯಾರ ಹಳ್ಳಿ ತಾಯಿ ತಂದಿಗೆ ಕೂಡ ಅಂತಂದ್ರ ಹೌದ ಉಂಡಾಡಿ ಪದ್ಮಗೊಂಡ ಹಳ್ಳಿ ತಾಯಿ ತಂದಿಗೆ ಎಂಟು ವರ್ಷಕ್ಕೆ ಬಂದು ಕೂಡ ಎಂಟು ದಿವ್ಸಕ್ಕೆ ಬಂದು ಇವನೇ ನನ್ನ ಮಗ ಅಂತೇಳಿ ಹೆಂಗ ಕೂಣ ಹಿಡಿದ್ರ ಅವ್ರ ಮುಂದ ತಾಯಿ ತಂದಿ ಹೌದು ಎಷ್ಟು ದಿವಸದ ಮ್ಯಾಗೆ ಪದ್ಮಗೊಂಡ ಗಂಧಲ್ಗೇರಿ ಪರ್ವತ ಕುರಿಕಾಯ್ಕೋತ್ ಹೋಗಿದ ಪದ ಯಾರು ದೇವಿಗೆ ಮದುವೆ ಮಾಡ್ಕೊಂಡಿದ ಹೌದು ಮಕ್ಕಳ ಮರಿ ಎಲ್ಲ ಅದು ಆದ್ರ ಮುಂದ್ ಎಂಟು ದಿವಸಕ್ಕೆ ಬಂದ ತಾಯಿ ತಂದಿ ಇವನೇ ನನ್ನ ಮಗ ತಿಳ್ಕೊಂಡ್ ಅಣತಾಬ್ರ ಹೆಂಗ ಕೂಣ ಹಿಡಿದ್ರು ತಾಯಿ ತಂದಿ ಹ್ಯಾಂಗ ಕೂಣ ಹಿಡಿದ್ರು ಹೌದು ಹೌದು ಅನ್ನುವ ಮಾತೈತಿ ಎಲ್ಲಾರ್ಗಿ ತಿಳಿ ಹಂಗ ತಂಗಿ ಬೋರಮ್ಮ ಹೇಳ್ತಾರಪ್ಪ ಅವರು ಹೇಳ್ತಾರ ಅನ್ನುವಂತ ಒಂದು ಬರುವ ಈಗ ಬಾಳ್ ಮಾತಾಡ್ಲಾರದೆ ಒಂದ್ ನಾಲ್ಕೇ ನಾಕ್ ನೋಡಿ ಸತ್ಯ ಸುಂದರವಾದ ಚಲನ ಹಾಡಿ ಸರ್ ಒಂತರಿ ಪಾಳೆ ಕೊಟ್ಟು ಬಿಡೋಣ ಕೊಟ್ಟು ಬಿಡು